ವಿಶೇಷವಾಗಿ ಕಾಂಗ್ರೆಸ್ಸು 100ಕ್ಕೆ 200% ಅಧಿಕಾರಕ್ಕೆ ಬರೋದ್ರಲ್ಲಿ ಡೌಟೇ ಇಲ್ಲ. ಅದರೊಳಗಡೆ ಏನೇ ಕಿತ್ತಾಟ ಆದರೂ ಕೂಡ ಒಬ್ಬ ವ್ಯಕ್ತಿನ ಗದ್ಗೆನ ಏರಿಸ್ತಾರೆ. ಪುರಾತನವಾಗಿರ್ತಕ್ಕಂಥ ಕಾಲಜ್ಞಾನ ಮತ್ತು ಜಪತಪಗಳ ಆಧಾರದ ಮೇಲೆ ಹೇಳ್ತಿರ್ತಕ್ಕಂಥ ಭವಿಷ್ಯ, ನಾವು ಹೇಳಿರ್ತಕ್ಕಂಥ ಭವಿಷ್ಯ ಇಂದೂ ಕೂಡ ಸುಳ್ಳಾಗಿಲ್ಲ, ಮುಂದೆನೂ ಕೂಡ ಸುಳ್ಳಾಗಲ್ಲ. ಯಾವುದೇ ಒಬ್ಬ ವ್ಯಕ್ತಿ, ನಾವು ಯಾರೂ ಕೂಡ ಜ್ಯೋತಿಷಿ ಆಗಿರ್ಬೋದು, ಯಾವುದೇ ಒಂದು ದೇವರಾಗಿರ್ಬೋದು, ಈ ಕ್ಷೇತ್ರದಲ್ಲಿ ಯಾರೂ ಕೂಡ ಯಾರೂ ಹೇಳಿರಲಿಲ್ಲ. ಯಡಿಯೂರಪ್ಪನವರು ರಾಜಗದ್ದಿಗೆ ನಷ್ಟ ಆಗ್ತಾರೆ ಅಂತ ಯಾವ ಜ್ಯೋತಿಷಿಗಳು ಹೇಳಿದ್ರು? ಇಳಿದ್ರು ನಾವು ಹೇಳಿದ ಮೇಲೆ. ಅದೇ ರೀತಿ ಈ ಪುಣ್ಯಕ್ಷೇತ್ರದಲ್ಲಿ ಹೇಳ್ತಾ ಇರ್ತಕ್ಕಂಥ ಭವಿಷ್ಯವಾಣಿ ಖಂಡಿತವಾಗ್ಲೂ ನಿಜ ಆಗುತ್ತೆ. ಅದೆಲ್ಲದಕ್ಕೂ ಕೂಡ ಶನೇಶ್ವರನ ಅನುಗ್ರಹದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ವಿಶೇಷವಾಗಿ ಆ ರಾಜಗದ್ದಿಗೆ ಅಂದರೆ ಪ್ರಧಾನಿ ಮಂತ್ರಿ ಆಗ್ತಕ್ಕಂಥ ಯೋಗ ಅವರಿಗೆ ನಾಳೆ ಬೆಳಗ್ಗೆಯಿಂದ ಪ್ರಾರಂಭ ಆಗ್ತದೆ. ಅದೇ ರೀತಿ ತಾಯಿ ಕರುಣೆಯಿಂದ ಅಂದರೆ ಮಮತೆಯಿಂದ ಏನಾದರೂ ಕೂಡ ಸ್ತ್ರೀಯಾಗಿರ್ತಕ್ಕಂಥವಳು ಒಬ್ಬ ಪುರುಷನಿಗೆ ಕರುಣೆಯಿಂದ ಕೊಡ್ತಾಳೆ ಅಂತ ಹೇಳೋದಾದ್ರೆ, ಯಾವ ವ್ಯಕ್ತಿಗೆ ಕೊಡ್ತಾಳೆ ಅಂತ ಹೇಳೋದಾದ್ರೆ, ವಿಶೇಷವಾಗಿ ಆ ರಾಹುಲ್ ಗಾಂಧಿಯವರಿಗೆ ಈ ಪ್ರಧಾನಿ ಆಗ್ತಕ್ಕಂಥ ಯೋಗ ಇರೋದ್ರಿಂದ, ಅದೇ ರೀತಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನೀವೊಂದು ಪ್ರಶ್ನೆ ಕೇಳಿದ್ರೆ, ಈ ದೇಶದ ಈಗಿನ ಸ್ಥಿತಿಗತಿಗಳ ಆಧಾರದ ಮೇಲೆ ಮತ್ತೆ ಏನು ಶ್ರೀಮತಿ ಇಂದಿರಾ ಗಾಂಧಿಯವರು ಪುನರ್ಸ್ಥಾಪಿಸಿದಂತಹ ಆ ಸ್ಥಾಪನೆಯಾದಂತಹ ದಿನ ಮತ್ತು ಸಮಯದ ಆಧಾರದ ಭವಿಷ್ಯದ ಆಧಾರದ ಮೇಲೆ ಪ್ರಸ್ತುತ ಇವಾಗ ರಾಹು ದಶೆ ರಾಹುಭುಕ್ತಿ ನಡೀತಾ ಇರೋದ್ರಿಂದ ಅನ್ಯ ಧರ್ಮಗಳ ಸಹಾಯದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ 100ಕ್ಕೆ 200% ಈ ದೇಶದಲ್ಲಿ ಬಂದೇ ಬರುತ್ತೆ. ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಈ ದೇಶವನ್ನ ಆಳೇ ಆಳ್ತಾರೆ.
ತುಮಕೂರಿನ ಯಶವಂತ ಗುರೂಜಿ ಎನ್ನುವರು ತಾಳೇಗರಿ ಮೂಲಕ, ಕಾಲಜ್ಞಾನದ ಮೂಲಕ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ, 290 ಸ್ಥಾನಗಳಿಗಿಂತ ಹೆಚ್ಚು ಗಳಿಸುತ್ತೆ ಅಂತೇಳಿ ಅವರು ಕಾಲಜ್ಞಾನದ ಮೂಲಕ, ತಾಳೆಗರಿಗಳ ಮೂಲಕ ಹೇಳ್ತಾ ಇದ್ದೇನೆ, ಇದು 200% ಸತ್ಯ ಆಗುತ್ತೆ ಅಂತ ಹೇಳ್ತಿದ್ರು. ಈಗ ರಿಸಲ್ಟ್ ಬಂದಿದೆ ಲೋಕಸಭಾ ಚುನಾವಣೆಯಲ್ಲಿ. ಇವತ್ತು ರಿಸಲ್ಟ್ ಬಂದಿದೆ, 290 NDA ಬಂದಿದೆ, 240 ಚಿಲ್ಲರೆ ಇಂಡಿಯಾ ಮೈತ್ರಿಕೂಟಕ್ಕೆ ಬಂದಿದೆ. ಇಂಡಿಯಾ ಮೈತ್ರಿಕೂಟ ಹತ್ತಿರದಲ್ಲಿ ಬಂದು ಎಡವಿದೆ. ಇದೇ ಯಶವಂತ ಗುರೂಜಿ ಎಂಬುವವರು 2023ರಲ್ಲಿ ಕರ್ನಾಟಕದಲ್ಲಿ 200% ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ತಾಳೆಗರಿ ಕಾಲಜ್ಞಾನದ ಮೂಲಕ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಅವ್ರು ಹೇಳಿರೋ ಪ್ರಕಾರ ಕಾಂಗ್ರೆಸ್ ಪಕ್ಷ 200% ಅಧಿಕಾರಕ್ಕೆ ಬಂತು, 136 ಸ್ಥಾನಗಳನ್ನು ಗಳಿಸಿ ಅಧಿಕಾರಕ್ಕೆ ಬಂತು. ಅದೇ ರೀತಿ ತೆಲಂಗಾಣದಲ್ಲೂ ಹೇಳಿದ್ರು, ಅವ್ರು ಹೇಳಿದ ಪ್ರಕಾರ ತೆಲಂಗಾಣದಲ್ಲೂ ಅಧಿಕಾರಕ್ಕೆ ಬಂತು. ಭಾರತೀಯ ಜನತಾ ಪಕ್ಷದ ವಿರೋಧ ಪಕ್ಷದ ನಾಯಕನಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರು ಆಗ್ತಾರೆ ಅಂತ ಹೇಳಿದ್ರು, ಅದು ಸುಳ್ಳಾಯ್ತು.
ಇದೇ ರೀತಿ ಈ ಕೋಡಿ ಮಠದ ಸ್ವಾಮೀಜಿ ಅಂತ ನಾವೇನು ಹೇಳ್ತೀವಲ್ಲ, ಈ ಕೋಡಿ ಮಠದ ಸ್ವಾಮೀಜಿಯವರು ನಾನು ತಾಳೆಗರಿ ನೋಡಿ ಹೇಳ್ತೀನಿ, ಕಾಲಜ್ಞಾನ ನೋಡಿ ಹೇಳ್ತೀನಿ ಅಂತ ಬಹಳಷ್ಟು ಜ್ಯೋತಿಷ್ಯ ಹೇಳ್ತಾ ಇರ್ತಾರೆ ಅವರು. ಬಹಳಷ್ಟು ಭವಿಷ್ಯಗಳನ್ನ ಹೇಳ್ತಾ ಇರ್ತಾರೆ ಅವರು. ಅವ್ರು ಹೇಳಿರೋದನ್ನ ನೀವು ಗಮನಿಸಿ ನೋಡಿ. ಅವ್ರು ಹೇಳಿರುವಂಥದ್ರಲ್ಲಿ 10% ಅಲ್ಲಿ ಇಲ್ಲಿ ಸತ್ಯ ಆಗಿರ್ಬೋದು, 90% ಸುಳ್ಳಾಗಿದೆ. ಅವ್ರು ಹೇಳಿದ್ರು ಕಳೆದ ಬಾರಿ ಮುಂಗಾರು ಹಿಂಗಾರು ಚೆನ್ನಾಗಾಗುತ್ತೆ, ಮಳೆ ಚೆನ್ನಾಗಿ ಬರುತ್ತೆ, ರೈತರು ಸಂಪನ್ನರಾಗಿರ್ತಾರೆ ಅಂತಂದ್ರೆ ಕಳೆದ ಬಾರಿ ಬರಗಾಲ ಬಂತು, ಮಳೆನೇ ಬರಲಿಲ್ಲ, ಮುಂಗಾರು ಆಗಲಿಲ್ಲ, ಹಿಂಗಾರು ಆಗಲಿಲ್ಲ. ಹಿಂದೊಮ್ಮೆ ಹೇಳಿದ್ರು ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗನಾಥರ ದೇವಸ್ಥಾನದ ಕಳಸದ ಮೇಲೆ ಒಂದು ಕಾಗೆ ಬಂದು ನೀರು ಕುಡಿಯುತ್ತೆ, ಅಂದ್ರೆ ಅಲ್ಲಿ ಜಲಪ್ರಳಯ ಆಗುತ್ತೆ ಅನ್ನೋ ರೀತಿ ಹೇಳಿದ್ರು, ಆಗ್ಲೇ ಇಲ್ಲ. ಬಹಳಷ್ಟು ಭವಿಷ್ಯಗಳು ಸುಳ್ಳಾಗಿದ್ದಾವೆ. ಕೋಡಿ ಮಠದ ಸ್ವಾಮೀಜಿಯವರು ಸುಳ್ಳು ಜ್ಯೋತಿಷ್ಯಗಳನ್ನ ನುಡಿದಿದ್ದಾರೆ. ಇನ್ನು ಈ ಲೋಕಸಭಾ ಚುನಾವಣೆಯ ಏನು ರಿಸಲ್ಟ್ ಬಗ್ಗೆ ಬಹಳಷ್ಟು ಜನ ಟಿವಿನಲ್ಲಿ ಕುತ್ಕೊಂಡು ಹೇಳಿರುವಂಥದ್ದು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ತಾಮ್ರಪರ್ಣಿ ಅಂತೇಳಿ ಇವತ್ತೇನು ಪವರ್ ಟಿವಿನಲ್ಲಿ ಜ್ಯೋತಿಷಿ ಹೇಳ್ತಾರಲ್ಲ ಮನುಷ್ಯ, ಆ ಮನುಷ್ಯ ಲೆಟರ್ಡಲ್ಲಿ ಬರ್ಕೊಟ್ಟಿದ್ದ ಬಿಜೆಪಿ 132 ಸ್ಥಾನಗಳನ್ನ ಗಳಿಸುತ್ತೆ ಅಂತೇಳಿ. ಅವ್ರು ಯಾರೋ ಇನ್ನೊಬ್ರು ಪ್ರಕಾಶ್ ಅಣ್ಣಮ್ಮಯ್ಯ ಅಂತೇಳಿ ಅವರು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಬರ್ಕೊಟ್ಟಿದ್ರು. ಇವತ್ತು ಯಾರೋ ಉತ್ತರ ಪ್ರದೇಶದವನು ಒಂದು ಲೆಟರ್ನಲ್ಲಿ ಬರ್ಕೊಟ್ಟಿದ್ರು, ಇಂಡಿಯಾ ಮೈತ್ರಿಕೂಟ 400ಕ್ಕಿಂತ ಹೆಚ್ಚು ಹೋಗುತ್ತೆ, ಸಾರಿ NDA ಮೈತ್ರಿಕೂಟ 400ಕ್ಕಿಂತ ಹೆಚ್ಚು ಹೋಗುತ್ತೆ ಅಂತೇಳಿ. ಮತ್ತೆ ಯಾರೋ ಒಬ್ಬ ಕರ್ನಾಟಕದವರು ಕನ್ನಡದಲ್ಲಿ ಹಾಕಿ ಫೋನ್ ನಂಬರ್ ಹಾಕಿದ್ದ, 400ಕ್ಕೂ ಹೆಚ್ಚು ಸ್ಥಾನಗಳನ್ನ NDA ಮೈತ್ರಿಕೂಟ ಬರುತ್ತೆ ಅಂತೇಳಿ. ಎಲ್ಲವೂ ಸುಳ್ಳಾಗ್ತಾ ಇದ್ದಾವೆ. ಜನರನ್ನ ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ, ಇದರಲ್ಲಿ ಎಲ್ಲೋ ಒಂದು ಕಡೆ ಯಶವಂತ ಗುರೂಜಿ ಎಂಬುವರು ಅವರು ನಿಖರವಾಗಿ ನಾನು ಹೇಳ್ತಾ ಇದ್ದೀನಿ 200% ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರು. ಅದನ್ನ ನಾವು ಒಪ್ಕೊಳ್ಬೇಕಾಗಿರುವಂಥದ್ದು, ತೆಲಂಗಾಣದಲ್ಲಿ ಒಪ್ಕೊಳ್ಬೇಕಾಗಿರುವಂಥದ್ದು. ಬಸನಗೌಡ ಪಾಟೀಲ್ ಯತ್ನಾಳರ ವಿಚಾರ, ಲೋಕಸಭೆಯ ವಿಚಾರದಲ್ಲಿ ಎಲ್ಲ ಒಂದು ಕಡೆ ಇದು ಸುಳ್ಳಾಗಿದೆ, ಇದು ಸುಳ್ಳಾಗಿದೆ, ರಿವರ್ಸ್ ಆಯಿತು. NDA ಮೈತ್ರಿಕೂಟಕ್ಕೆ 290 ಚಿಲ್ಲರೆ ಬಂತು, ಇಂಡಿಯಾ ಮೈತ್ರಿಕೂಟಕ್ಕೆ 240 ಬಂತು. ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ ಜ್ಯೋತಿಷ್ಯರು ಅಂತ ಹೇಳ್ಕೊಂಡು ಏನು ಮೇಕಪ್ ಧಾರಿಗಳಾಗಿ ಇವತ್ತು ಟಿವಿ ಚಾನೆಲ್ಗಳಲ್ಲಿ ಕುತ್ಕೊಂಡು ಜ್ಯೋತಿಷ್ಯವನ್ನು ಹೇಳ್ತೇವೆ ಅಂತೇಳಿ ಜನರನ್ನಿಗೆ ಭಯವನ್ನ ಹುಟ್ಟಿಸಿ ಆ ಭಯದಿಂದ ಇವರು ದುಡ್ಡು ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಈ ಮಾಧ್ಯಮಗಳಿಗೂ ಜವಾಬ್ದಾರಿ ಇಲ್ಲದೆ ತನಗೆ TRP ಬೇಕು, ಕಮರ್ಷಿಯಲ್ ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಜನರ ಜೀವವನ್ನು ಹಿಂಡುತ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇಂತಹ ಮೈಗಳ್ಳರನ್ನ ಸಾಕುತ್ತಿರುವಂತಹ ಮಾಧ್ಯಮಗಳಿಗೂ ಸಹ ಬದ್ಧತೆನೂ ಇಲ್ಲ, ನೈತಿಕತೆನೂ ಇಲ್ಲ, ಮೌಲ್ಯಗಳು ಇಲ್ಲ. ಬಡವರ ಜೀವವನ್ನ ಹಿಂಡುತ್ತಿರುವಂತಹ ಇಂತಹ ಮೈಗಳ್ಳ ಜ್ಯೋತಿಷಿಗಳು, ಅವನ್ಯಾರೋ ಆರ್ಯವರ್ಧನ್ ಅಂತೆ, ಅವನ್ಯಾರೋ ಬ್ರಹ್ಮಾಂಡ ಗುರೂಜಿ ಅಂತೆ, ಮತ್ತೆ ಯಾರೋ ಇನ್ನೊಬ್ಬ ಒಂದು ಕನ್ಸಲ್ಟೆಂಟ್ ಫೀಸ್ ತಗೊಳ್ಳೋದಕ್ಕೆ ಕನ್ಸಲ್ಟೆಂಟ್ಗೆ 10,000 20,000 ತಗೊಳ್ತಾರೆ. ಇವರು ಎಂತಹ ಸಮಾಜ ಸೇವೆ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಇವರು ಮಾಧ್ಯಮಗಳಿಗೆ ಕಮಿಷನ್ ಕೊಟ್ಟು ಕಮಿಷನ್ ಮೂಲಕ ಇಲ್ಲಿ ಮಾರ್ಕೆಟಿಂಗ್ ಮಾಡಿಕೊಂಡು ಜನರ ಹಣವನ್ನು ತೆಗೆದುಕೊಂಡು ಮಾರ್ಕೆಟಿಂಗ್ ಮೂಲಕ ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸ, ಭಯವನ್ನು ಉತ್ಪಾದನೆ ಮಾಡಿ ಜನರ ಮನಸ್ಸಿನಲ್ಲಿ ಭಯವನ್ನು ಬಿತ್ತಿ ಅವರಿಂದ ಹಣವನ್ನು ಕಸ್ಕೊಂಡು ಈ ನೀಚ ಕೆಲಸ ಏನ್ ಮಾಡ್ತಾ ಇದ್ದಾರಲ್ಲ ಜ್ಯೋತಿಷಿಗಳು, ಈ ಜ್ಯೋತಿಷಿಗಳನ್ನ ಏನು ಪ್ರೋತ್ಸಾಹ ಕೊಟ್ಕೊಂಡು ತಮ್ಮ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಮಾಡ್ತಾ ಇದ್ದಾರಲ್ಲ, ಇಂಥವರು ಸಹ ದೊಡ್ಡ ಅಪರಾಧಿಗಳು. ಒಬ್ಬ ಕೊಲೆ ಮಾಡೋವನಿಗಿಂತ ಕೊಲೆಗಾರನನ್ನ ರಕ್ಷಣೆ ಮಾಡೋವನು, ಕೊಲೆಗಾರನನ್ನ ಬಚ್ಚಿಟ್ಟುಕೊಳ್ಳುವವನು ಎಷ್ಟು ದೊಡ್ಡ ಮಹಾ ಅಪರಾಧವೋ, ಅದೇ ರೀತಿ ಈ ಮಾಧ್ಯಮಗಳು ಸಹ ಈ ಜ್ಯೋತಿಷ್ಯ ಕಳ್ಳ ಜ್ಯೋತಿಷಿಗಳನ್ನ ಮುಂದುಗಡೆ ಬಿಟ್ಟು ಅವರ ಕಡೆಯಿಂದ ಹಣ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ತಿರುಪೈ ಕೆಲಸ ಬೆಸ್ಟ್ ಅನ್ಸುತ್ತೆ. ಇಂತಹ ನೀಚ ಕೆಲಸ ಯಾರೂ ಮಾಡಬಾರ್ದು. ಯಾಕೆ ವಿಚಾರ ಪ್ರಸ್ತಾಪ ಮಾಡಿದೆ ಅಂತಂದ್ರೆ, ಇಲ್ಲಿ ಜ್ಯೋತಿಷ್ಯ ಅನ್ನೋದು ಒಂದು ಪುರಾತನ ಕಾಲದಿಂದಲೂ ಬಂದಿರುವಂತಹ ಒಂದು ಶಾಸ್ತ್ರ, ಒಂದು ಅಧ್ಯಯನ. ಜನರು ಅದರ ಮೇಲೆ ನಂಬಿಕೆಯನ್ನ ಇಟ್ಟಿರ್ತಾರೆ. ಆ ನಂಬಿಕೆಯನ್ನು ಇವರು ಸ್ವಂತಕ್ಕೆ ಬಳಸ್ಕೊಂಡು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರನ್ನು ಯಾವ ಥರಲ್ಲಿ ಹೊಡಿಬೇಕು? ಈ ಜನರಿಗೆ ಬಡತನ ಇರುತ್ತೆ, ಮಧ್ಯಮ ವರ್ಗದವರು, ಬಡವರಿಗೆ ಏನಾದರೂ ಒಂದು ಒಳ್ಳೆಯ ಕಾಲದಿಂದ ಏನಾದರೂ ಒಂದು ಆಗುತ್ತೆ ಅಂತ ತಿಳ್ಕೊಂತಾರೆ. ಅವನ್ಯಾರೋ ಸರಳ ವಾಸ್ತು ಅಂತ ಹೇಳ್ಕೊಂತ ಇರುವಂತಹ ವ್ಯಕ್ತಿನ ಇದೇ ಧಾರವಾಡ ಜಿಲ್ಲೆನಲ್ಲಿ ಚೊಚ್ಚಿತ್ ಕೊಂದ್ರು. ಅವನ ಜ್ಯೋತಿಷ್ಯ ಅವನಿಗೆ ಗೊತ್ತಿಲ್ಲ, ಅವನ ಭವಿಷ್ಯ ಅವನಿಗೆ ಗೊತ್ತಿಲ್ಲ, ಅವರ ಸಹಚರರೇ ಅವರನ್ನ ಸಾಯಿಸ್ತಾರೆ. ಇಂತಹ ಘಟನೆಗಳು ನಡೆದಾಗಲೂ ಸಹ ನಮ್ಮಲ್ಲಿ ಎಚ್ಚರಿಕೆ ಮಾಡೋದಿಲ್ಲ, ಜಾಗೃತಿಯನ್ನು ವಹಿಸ್ಕೊಳ್ಳೋದಿಲ್ಲ. ಆದರೂ ಸಹ ಇವತ್ತಿಗೂ ಸಹ ಈ ಜ್ಯೋತಿಷಿಯನ್ನು ನಂಬುವಂಥವರಿದ್ದಾರೆ. ಹಾದಿ ಬೀದಿನಲ್ಲಿ ಕವಡೆ ಹಾಕೊಳ್ಳೋದು, ಹಾದಿ ಬೀದಿನಲ್ಲಿ ಬೋರ್ಡ್ ಹಾಕೊಳ್ಳುವಂಥದ್ದು, ನಾವು ಜ್ಯೋತಿಷ್ಯ ಹೇಳ್ತೀವಿ, ನಿಮ್ಮ ಭವಿಷ್ಯವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೋಗ್ತಾರಲ್ಲ, ನಿಜಕ್ಕೂ ಜನರ ಹತ್ರ ಹಣ ತಗೊಂಡು ಅವರ ಭವಿಷ್ಯವನ್ನು ಬದಲಾವಣೆ ಮಾಡ್ಕೊಳ್ತಾರೆ ಹೊರತು ಜನರ ಬವಣೆಗಳನ್ನ ತೀರ್ಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಸ್ನೇಹಿತರೆ, ಇಂತಹ ಸಮಾಜದ ಪಿಡುಗುಗಳನ್ನು ಕಿತ್ತು ಹಾಕುವಂತಹ ಕೆಲಸ ಪ್ರತಿಯೊಬ್ಬರು ಮಾಡಬೇಕಾಗುತ್ತೆ. ಆ ಕೆಲಸ ನೀವು, ನಾವು ಎಲ್ಲರೂ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಈ ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳು, ದಾರಿ ತಪ್ಪಿಸುತ್ತಿರುವಂತಹ ಮಾಧ್ಯಮಗಳಿಗೆ ಛೀಮಾರಿ ಹಾಕ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.